Good morning friends, ನಾನು ನಿಮ್ಮ vidyarani. ನಾವು ಆರಾಮವಾಗಿ ಆರೋಗ್ಯವಾಗಿ ಬದುಕಿರೋದಕ್ಕೆ ಬೇಕಿದ್ದೆಲ್ಲವನ್ನು ಆ ಭಗವಂತ ಅಥವಾ ಪ್ರಕೃತಿ ಮೊದಲೇ ಅಣಿ ಮಾಡಿಟ್ಬಿಟ್ಟಿದೆ. ಅವೆಲ್ಲವನ್ನು ಸರಿಯಾಗಿ ಬಳಸ್ಕೊಂಡ್ರೆ ಸಾಕಾಗಿದೆ. ಸ್ನೇಹಿತರೆ, ಈ ಬ್ರಹ್ಮಾಂಡದಲ್ಲಿ ಅನೇಕ ಲೋಕಗಳಿವೆ, ಅಸಂಖ್ಯಾತ ಲ ನಕ್ಷತ್ರಗಳಿವೆ. ಆ ಅಸಂಖ್ಯಾತ ನಕ್ಷತ್ರಗಳಲ್ಲಿ ನಮ್ಮ ಸೂರ್ಯ ಕೂಡ ಒಂದು. ಈ ಸೂರ್ಯ ತನ್ನದೇ ಕುಟುಂಬವನ್ನು ಹೊಂದಿದ್ದು ಇದನ್ನು ಸೌರವ್ಯೂಹ ಅಂತ ಕರಿತೀವಿ. ಸೂರ್ಯನ ಕುಟುಂಬಕ್ಕೆ ಸೂರ್ಯನೇ ಆಧಾರ. ಸೂರ್ಯನ ಶಕ್ತಿಯಿಂದಲೇ ನಮ್ಮೆಲ್ಲರ ಅಸ್ತಿತ್ವ. ತಮಗೆಲ್ಲ ಸೌರಶಕ್ತಿಯ ಮಹತ್ವ ಗೊತ್ತಿದೆ. ಸೂರ್ಯನ ಶಾಖದಿಂದಲೇ ಭೂಮಿಯ ಮೇಲೆ ನೀರು, ಗಾಳಿ, ಜೀವರಾಶಿಗಳಿರುವುದು. ಸಸ್ಯಗಳ ಆಹಾರ ತಯಾರಿಕೆಗೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಸೂರ್ಯನ ಬೆಳಕೇ ಮೂಲ. ಆಕಾಶದ ಬಣ್ಣದ ಚಿತ್ತಾರಗಳಿಗೆ, ಸಮುದ್ರದ ನೀರಿನ ನೀಲಿ ಚಲುವಿಗೆ ಸೂರ್ಯನ ಕೃಪೆಯೇ ಕಾರಣ. ಇಷ್ಟೆಲ್ಲ ಚಮತ್ಕಾರಗಳಿಗೆ ಕಾರಣೀಭೂತನಾದ ಸೂರ್ಯನಿಗೆ ಎಲ್ಲ ಧರ್ಮ ಪುರಾಣಗಳಲ್ಲಿ ಒಂದು ವಿಶೇಷ ಸ್ಥಾನವಿದೆ. ಸೂರ್ಯನಿಗೆ ಆಧ್ಯಾತ್ಮಿಕ ಲೋಕದಲ್ಲಿ ಕೂಡ ವಿಶೇಷ ಸ್ಥಾನವಿದೆ. ಸೂರ್ಯ ಎನರ್ಜಿ ಅಂದರೆ ಶಕ್ತಿಯ, ಜೀವನದ ಹಾಗೂ ಆಧ್ಯಾತ್ಮಿಕತೆಯ ಪವರ್ಫುಲ್ ಸಂಕೇತ. ಸೂರ್ಯ ಪರಿಪೂರ್ಣ ಶುದ್ಧ ಪ್ರೀತಿಯ ಸಂಕೇತ. ಸೂರ್ಯ ಯಾವಾಗಲೂ ಯೂನಿವರ್ಸಲ್ ಇಂಟೆಲಿಜೆನ್ಸ್ನ ಸಂಕೇತ. ಪ್ರಕೃತಿಗೆ ತನ್ನದೇ ಒಂದು ನಿರ್ಧಾರವಿದೆ. ಪ್ರಕೃತಿ ಆ ನಿರ್ಧಾರದಂತೆ ಎಲ್ಲ ವಿಷಯಗಳನ್ನು ನಡೆಸುತ್ತೆ. ಹಾಗಾಗಿ ಸೂರ್ಯ ಯೂನಿವರ್ಸಲ್ ಇಂಟೆಲಿಜೆನ್ಸ್ನ ಸಂಕೇತ. ದೈಹಿಕ, ಮಾನಸಿಕ, ಭಾವನಾತ್ಮಕ ಎಲ್ಲ ಸ್ವತಂತ್ರಗಳ ಪ್ರತೀಕವೇ ಸೂರ್ಯ. ಸೂರ್ಯ ವಾಸ್ತವ ಸತ್ಯದ ಪ್ರತೀಕ. ನಾವು ಪ್ರೆಸೆಂಟ್ನಲ್ಲಿ ಬದುಕುವ ಅವೇರ್ನೆಸ್ನ ಬೆಳ ಬೆಳೆಸ್ಕೋಬೇಕು ಅಂದರೆ ನಾವು ಸೂರ್ಯನನ್ನು ಪ್ರತಿದಿನ ನೋಡಬೇಕು. ಸೂರ್ಯನಿಂದ ಈ ಎಲ್ಲ ಜ್ಞಾನವನ್ನು ಪಡಿಬೇಕು. ಸೂರ್ಯ ನಮ್ಮ ಆಳ ಅಂತಃಪ್ರಜ್ಞೆಯ ಸ್ವಭಾವದ ಪ್ರತೀಕ. ಸೂರ್ಯಕಿರಣಗಳ ಸ್ಪರ್ಶ ಸದಾ ಒಳ್ಳೆಯದನ್ನು ನಮ್ಮಲ್ಲಿ ಸ್ವೀಕರಿಸುವ, ಅದನ್ನೇ ಪೋಷಿಸುವ, ಒಳ್ಳೆಯದನ್ನೇ ಹರಡುವಿಕೆಯ ದ್ಯೋತಕ. ಸೂರ್ಯ ಸಕಲ ಚರಾಚರ ಪ್ರಕೃತಿಯ ಒಡನಾಡಿ. ನಾವು ಸೂರ್ಯನನ್ನು ದರ್ಶಿಸುವುದು, ಸೂರ್ಯ ರಶ್ಮಿಯನ್ನು ಸ್ಪರ್ಶಿಸುವುದು ನಿಸರ್ಗದೊಂದಿಗೆ ನಮ್ಮ ಬಾಂಧವ್ಯವನ್ನು ಹೆಚ್ಚಿಸುತ್ತೆ. ಸೂರ್ಯ ಸ್ನಾನ ನಮ್ಮ ಚಯಾಪಚಯ ಕ್ರಿಯೆ ಹಾಗೂ ಮಾನಸಿಕ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತೆ. ಸೂರ್ಯೋದಯ ಹೊಸ ಹುಟ್ಟು, ಹೊಸ ಬೆಳವಣಿಗೆ ಹಾಗೂ ಆಶಾಭಾವನೆಗಳ ಶುಭ ಸಂಕೇತವಾಗಿದೆ. ಸೂರ್ಯ ಜೀವ ಚೈತನ್ಯದ ಪ್ರವಹಿತ ಶಕ್ತಿ. ನಮ್ಮ ಪ್ರಜ್ಞಾಸ್ಥಿತಿಯ ಜಾಗೃತವಾಗುವುದೇ ಸೂರ್ಯ ಚೈತನ್ಯದ ಹರಿಯುವಿಕೆಯಿಂದ. ಪುರಾಣ ಮಹಾಕಾವ್ಯಗಳ ಕಾಲದಿಂದಲೂ ಪ್ರಾತಃ ಕಾಲ ಸೂರ್ಯನಿಗೆ ಅರ್ಘ ಸಮರ್ಪಿಸುವುದು, ಸಂಜೆ ಸಂಧ್ಯಾವಂದನೆ ನೀಡುವುದು ನಡೆದು ಬಂದ ಪ್ರತೀತಿ. ಈ ಆಚರಣೆಗಳ ಹಿಂದೆ ಸೂರ್ಯನಿಂದ ನಾವು ಶಕ್ತಿ ಸಂಚಯರಾಗುವಂತಹ ಉದ್ದೇಶವಿತ್ತು.
ಉದಯಿಸುವ ಸೂರ್ಯ ಹೊಸ ಹುಟ್ಟು, ಆಶಾಭಾವಗಳ ಪ್ರತೀಕವಾದರೆ, ಅಸ್ತಮಿಸುವ ಸೂರ್ಯ ಅಹಂಭಾವದ ಅಳಿವು ಹಾಗೂ ಶಾಶ್ವತತೆಯ ಸಂಕೇತವಾಗಿದೆ. ಇಷ್ಟೊಂದು ಸಂಗತಿಗಳ ಪ್ರತೀಕವಾಗಿರುವ ಸೂರ್ಯ ನಮ್ಮೆಲ್ಲರಿಗೂ ಪ್ರತಿದಿನ ಫ್ರೀಯಾಗಿ ದರ್ಶಿತನಾಗುವ ಆಪ್ತ ಮಿತ್ರ. ನಾವು ನೀವೆಲ್ಲ ಈ ಸೂರ್ಯ ಶಕ್ತಿಯನ್ನು ಪಡೆದು ಸಶಕ್ತರಾಗೋಣ. ಸೂರ್ಯ ಒಂದು ಆಕಾಶದ ನಿರ್ಜೀವ ಕಾಯವಾದರೂ ಭಗವಂತನೆನಿಸಿಕೊಂಡು ದೈವತ್ವದ ಪ್ರತೀಕವಾಗಿದೆ. ಜೀವ ಚೈತನ್ಯವೇ ನಾವಾಗಿ ದೈವತ್ವದ ಪ್ರತಿಬಿಂಬವಾಗುವುದು ಅಗತ್ಯವಲ್ಲವೇ? ಅದಕ್ಕಾಗಿ ಪ್ರತಿನಿತ್ಯ ಉದಯಿಸುವ ಸೂರ್ಯನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಣ. ಎಳೆಯ ಸೂರ್ಯರಶ್ಮಿಗಳನ್ನು ಸ್ವೀಕರಿಸುತ್ತಾ ಕೆಲ ನಿಮಿಷಗಳಾದರೂ ಕೃತಜ್ಞರಾಗೋಣ. ಪ್ರತಿದಿನ ಸೂರ್ಯನನ್ನು ನೋಡುತ್ತಾ ಹೊಸ ಕನಸುಗಳನ್ನು ಹೊಂದೋಣ. ಸೂರ್ಯನಂತೆ ಪ್ರಕಾಶಮಾನವಾಗಿ ನಾವು ಬೆಳಗಬೇಕೆನ್ನುವ ಆಶಾಭಾವನೆಯನ್ನು ಹೊಂದೋಣ. ಪ್ರತಿದಿನ ಸೂರ್ಯನನ್ನು ನೋಡಿದಾಗಲೊಮ್ಮೆ ವಾಸ್ತವ ಪ್ರಜ್ಞೆಯಲ್ಲಿರುವ ಅರಿವು ಹೊಂದೋಣ. ಪ್ರತಿದಿನ ಸೂರ್ಯ ದರ್ಶನದಿಂದಲೇ ನಿಸರ್ಗದೊಂದಿಗೆ ಒಡನಾಟ ಹೊಂದೋಣ. ಈ ಎಲ್ಲ ಕೆಲಸಗಳಿಗಾಗಿ ನೀವು ಒಂದು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ, ಎಲ್ಲಿಯೂ ಹೋಗಬೇಕಾಗಿಲ್ಲ. ದೈವತ್ವ, ಆಧ್ಯಾತ್ಮ, ಎನ್ಲೈಟನ್ಮೆಂಟ್ಗಳನ್ನು ಹುಡುಕಿಕೊಂಡು ಹೊರಗೆಲ್ಲೂ ಹೋಗಬೇಕಿಲ್ಲ ಫ್ರೆಂಡ್ಸ್. ನಮ್ಮೊಳಗೆ ಅಡಗಿರುವ ನಿಧಿಯನ್ನು ಒಮ್ಮೆ ಒಳಹೊಕ್ಕು ನೋಡಬೇಕಿದೆ. ಅದಕ್ಕಾಗಿ ಧ್ಯಾನದ ಅಗತ್ಯವಿದೆ. ಪ್ರತಿನಿತ್ಯ ಆನಾಪಾನಸತಿ ಧ್ಯಾನ ಮಾಡೋಣ. ಆನಾಪಾನಸತಿ ಧ್ಯಾನ ಮಾಡುವ ವಿವರವಾದ ವಿಡಿಯೋ ಇದೇ ಪ್ಲೇಲಿಸ್ಟ್ನಲ್ಲಿ ನಿಮಗೆ ಲಭ್ಯವಿದೆ, ನೋಡಬಹುದು. ನಮ್ಮಲ್ಲೇ ಅಡಗಿರುವ ಅಪಾರ ನಿಧಿಯನ್ನು, ನಮ್ಮ ಸುತ್ತಲೂ ಇರುವ ಸ್ಪಷ್ಟ ವಿಚಾರಗಳನ್ನು ಅರಿತುಕೊಳ್ಳಬೇಕಿದೆ. Friends, it's my humble request, ಈ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ಪ್ರಕೃತಿಯ ಪ್ರತಿಯೊಂದರಿಂದಲೂ ಸುತ್ತಲಿನ ಪ್ರತಿಯೊಬ್ಬರಿಂದಲೂ ಪ್ರೇರಣೆ ಹೊಂದುವ ಅವಕಾಶವಿದೆ, ದಯವಿಟ್ಟು ಬಳಸಿಕೊಳ್ಳಿ. ನೋಡಿದ್ರ, ನಮಗೆಲ್ಲ ಪ್ರತಿನಿತ್ಯ ಬೆಳಕು ನೀಡುವ ಸೂರ್ಯ ಎಂಥ ಮಹತ್ವದ ಶಕ್ತಿಯಾಗಿದ್ದಾನೆ. ಈ ಸೂರ್ಯನನ್ನು ನೋಡುವ ನಾವೆಲ್ಲರೂ ಯಾಕೆ ನೋವಿನಿಂದ ನರಳಬೇಕು? ಯಾಕೆ ಭಯದಿಂದ ಬದುಕಬೇಕು? ಸೂರ್ಯನಂತೆ ಸದಾ ಬೆಳಗುತ್ತಾ ಬದುಕಬಹುದಲ್ಲವೇ? ಇವತ್ತಿನ ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ Dhyanamruta ಕ್ಕೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ. Thank you friends. ಶುಭ ದಿನ.